ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಇವತ್ತು ನಾನು ದಿಢೀರಾಗಿ ಮಾಡುವಂತಹ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅಪ್ಪೆಕಾಯಿಯನ್ನು ತೊಗೊಂಡಿದ್ದೀನಿ. ಅಪ್ಪೆಕಾಯಿ ಅಂತಂದರೆ ಮಲೆನಾಡಲ್ಲಿ ಸಿಗುವಂತಹ ಒಂದು ವೆರೈಟಿ ಮಾವಿನಕಾಯಿ. ಇದನ್ನು ಸಾಮಾನ್ಯವಾಗಿ ಉಪ್ಪಿನಕಾಯಿಗೆ ಬಳಸ್ತಾರೆ. ಅದು ಪರಿಮಳ ಜಾಸ್ತಿ ಇರುತ್ತೆ, ಹುಳಿ ಜಾಸ್ತಿ ಇರುತ್ತೆ. ನೀವು ಹುಳಿ ಜಾಸ್ತಿ ಇರುವ ಮಾವಿನಕಾಯಿ ತೊಗೊಂಡ್ರೂ ಆಗುತ್ತೆ. ಇದನ್ನು ಚೆನ್ನಾಗಿ ತೊಳೆದು ಉದ್ದಿ ನೀರಿನ ಅಂಶ ಎಲ್ಲ ಹೋಗಬೇಕು. ಹೋದ ಮೇಲೆ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ನೀವು ಈ ಉಪ್ಪಿನಕಾಯಿ ಮಾಡುವಾಗ ಕೈಯಲ್ಲಿ ಯಾವುದೇ ರೀತಿಯ ನೀರಿನ ಅಂಶ ಇರಬಾರ್ದು. ಚೆನ್ನಾಗಿ ಕೈಯನ್ನು ಉದ್ಕೊಂಡು ಉಪ್ಪಿನಕಾಯಿಯನ್ನು ಮಾಡಬೇಕು. ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಎಷ್ಟು ಸಾಧ್ಯವೋ ಅಷ್ಟು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಇದು ತುಂಬ ದಿನ ಉಳಿಯೋದಿಲ್ಲ. ನೀವು ಮಾಡಿ ಒಂದು ಹದಿನೈದು ದಿನಗಳ ನಂತರ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೆ ಬರುತ್ತೆ. ಸಾಮಾನ್ಯವಾಗಿ ಉಪ್ಪಿನಕಾಯಿ ಅಂದರೆ ವರ್ಷಗಟ್ಟಲೆ ಇಡ್ತಾರೆ, ಆದರೆ ಇದು ದಿಢೀರ್ ಉಪ್ಪಿನಕಾಯಿ ಆಗಿರೋದ್ರಿಂದ ಒಂದು ತಿಂಗಳವರೆಗೆ ನೀವು ಇಟ್ಕೊಂಡು ತಿನ್ಬೋದು. ನೀವಿಲ್ಲಿ ಮಾವಿನಕಾಯಿ ಹೆಚ್ಚ್ತಾ ಇದ್ದೀವಲ್ಲ, ಆ ಪಾತ್ರೆ ಕೂಡ ಚೆನ್ನಾಗಿ ಉದ್ದಿ ಒಣಗಿಸ್ಕೊಂಡು ಇಟ್ಕೊಂಡಿರಬೇಕು. ಇದು ಕೂಡ ನಮ್ಮಮ್ಮ ಮಾಡಿದ ರೆಸಿಪಿ. ನಂತರ ಅದಕ್ಕೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ನೀರು ಬಿಟ್ಕೊಳ್ಳುತ್ತೆ. ಮಾವಿನಕಾಯಿಗೆ ಉಪ್ಪನ್ನು ಸೇರಿಸಿದ ಕೂಡಲೇ ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿಯವರೆಗೆ ಅದನ್ನು ಬಿಡಬೇಕು. ಇಲ್ಲಿ ಉಪಯೋಗ ಮಾಡಿರುವಂಥ ಸೌಟು, ಚಮಚೆ ಎಲ್ಲವೂ ಒಣಗಿರೋದು, ಚೆನ್ನಾಗಿ ಉದ್ದಿ ಇಟ್ಕೋಬೇಕಾಗಿರುತ್ತೆ. ಎಲ್ಲವನ್ನು ಚೆನ್ನಾಗಿ ಮಿಶ್ರ ಮಾಡಿ ನೀರು ಒಡೆಯೋದಕ್ಕೆ ಇದನ್ನು ಬಿಡಬೇಕು. ನೋಡಿ, ಇಲ್ಲಿ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ನಾವಿಲ್ಲಿ ಎಕ್ಸ್ಟ್ರಾ ನೀರನ್ನು ಉಪಯೋಗ ಮಾಡ್ತಾ ಇಲ್ಲದೆ ಇರೋದ್ರಿಂದ ಆ ಮಾವಿನಕಾಯಿ ಉಪ್ಪು ನೀರು ಬಿಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಆಗಿರುತ್ತೆ. ಈಗ ಇದಕ್ಕೆ ಉಪ್ಪಿನಕಾಯಿ ಮಸಾಲ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನನ್ನ ಚಾನೆಲಲ್ಲಿ ನಿಮಗೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ನಿಮಗೆ ಬೇಕು ಅನಿಸಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಉಪ್ಪಿನಕಾಯಿ ಮಸಾಲೆ ಪುಡಿಯನ್ನು ಹೇಗೆ ಮಾಡೋದು ಅಂತ ಹಾಕ್ತೀನಿ. ಹಾಗೆ ಕೆಂಪು ಮೆಣಸಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಇಲ್ಲಿ ತುಂಬ ಗಟ್ಟಿಯಾಗಿದೆ ಅಂತ ಅನಿಸಿದ್ರೆ ಉಪ್ಪು ನೀರನ್ನು ಸೇರಿಸ್ಬೇಕು. ಉಪ್ಪು ನೀರನ್ನು ಹೇಗೆ ಮಾಡ್ಕೋಬೇಕು ಅಂತಂದರೆ, ಉಪ್ಪಿಗೆ ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸಿ ಅದು ಸಂಪೂರ್ಣವಾಗಿ ತಣಿಬೇಕು. ನೀರನ್ನು ಇಲ್ಲಿ ಸ್ವಲ್ಪ ಸೇರಿಸಬೇಕು. ತುಂಬ ನೀರು ನೀರಾಗಿ ಮಾಡ್ಕೋಬೇಡಿ, ಯಾಕೆಂದರೆ ನಾವು ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ತೀವಿ, ಆ ಎಣ್ಣೆಯಿಂದ ಕೂಡ ಅದು ಉಪ್ಪಿನಕಾಯಿ ನೀರಾಗುತ್ತೆ. ಅದಕ್ಕೋಸ್ಕರ ತುಂಬ ನೀರನ್ನು ಉಪ್ಪು ನೀರನ್ನು ಸೇರಿಸ್ಕೊಳ್ಳೋದು ಬೇಡ, ಸ್ವಲ್ಪ ಗಟ್ಟಿಯಾಗಿಯೇ ಉಪ್ಪಿನಕಾಯಿ ಮಿಶ್ರಣ ಇರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ನಾವಿದಕ್ಕೆ ಒಗ್ಗರಣೆಯನ್ನು ಹಾಕೋದ್ರಿಂದ ಇನ್ನೊಂದು ಸ್ವಲ್ಪ ಅದು ನೀರಾಗುತ್ತೆ, ತೆಳುವಾಗುತ್ತೆ, ಅಂದರೆ ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿ ಇರೋದಿಲ್ಲ. ಈಗ ಒಗ್ಗರಣೆಗೆ ಎಣ್ಣೆಯನ್ನು ಬಿಸಿ ಮಾಡಿ ಇಂಗು ಮತ್ತು ಸಾಸಿವೆಯನ್ನು ಹಾಕಿ, ಸಾಸಿವೆ ಸಿಡಿಯಲು ಶುರುವಾದ ಮೇಲೆ ಒಲೆಯನ್ನು ಆರಿಸಿ ತಣಿಯೋದಕ್ಕೆ ಬಿಡಬೇಕು. ಈ ಒಗ್ಗರಣೆ ಬಿಸಿ ಇರಬಾರ್ದು. ಪೂರ್ತಿ ತಣ್ಣಗಾದ ಮೇಲೆ ಈ ಒಗ್ಗರಣೆಯನ್ನು ನಾವು ಉಪ್ಪಿನಕಾಯಿಗೆ ಸೇರಿಸಬೇಕು. ಈಗ ಇದನ್ನು ನಾವು ಉಪ್ಪಿನಕಾಯಿಗೆ ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ಒಂದು ದಿನ ಬಿಟ್ಟರೆ ಇದನ್ನು ಉಪಯೋಗ ಮಾಡ್ಬೋದು. ಇಮಿಡಿಯೇಟಾಗಿ ಕೂಡ ಉಪಯೋಗ ಮಾಡ್ಕೋಬೋದು. ಆದರೆ ಒಂದು ದಿನ ಬಿಟ್ಟರೆ ಅದು ಆ ಟೇಸ್ಟ್ ಎಲ್ಲ ಬಿಡುತ್ತೆ, ಹುಳಿ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ ಮಾವಿನಕಾಯಿದು. ಉಪ್ಪಿನಕಾಯಿ ಸೂಪರಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ಇಲ್ಲಿ ಉಪಯೋಗ ಮಾಡಿರುವುದು ತುಂಬ ಹುಳಿಯಾಗಿರುವಂತಹ ಮಾವಿನಕಾಯಿ, ಹಾಗೆ ಇರಬೇಕು. ಹಾಗೆ ಇದನ್ನು ನೀವು ಒಂದು ತಿಂಗಳವರೆಗೆ ಇಟ್ಕೋಬೋದು, ಅದಕ್ಕಿಂತ ಜಾಸ್ತಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ಫ್ರಿಜ್ಜಲ್ಲಿಟ್ಟರೆ ಒಂದು ತಿಂಗಳು ಇಟ್ಕೋಬೋದು, ಹೊರಗಡೆನೇ ಇದ್ದರೆ ಒಂದು ಒಂದು ವಾರ ಇಟ್ಕೋಬೋದು ಅಷ್ಟೇ.